ಇಂಡಿಯಾ ನಿಂಬಾಳ್ ಗ್ರಾಮದಲ್ಲಿ ವಿಜಯಪುರ ನಗರ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಗ್ರಾಮದ ಮುಖಂಡರು, ಗ್ರಾಮಸ್ಥರು, ಅಭಿಮಾನಿಗಳು ಪ್ರತಿಭಟನೆ ನಡೆಸಿದರು. ಈ ಸಮಯದಲ್ಲಿ ಹಿಂದೂ ಮುಖಂಡ ಅಭಿಷೇಕ್ ಪಾಟೀಲ್ ಮಾತನಾಡಿ, ಹಿಂದೂ ಧರ್ಮ ರಕ್ಷಣೆಯ ಜೊತೆಗೆ ಬಿಜೆಪಿ ಪಕ್ಷ ಬಲಿಷ್ಠಗೊಳಿಸಲು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಬಿಜೆಪಿ ವರಿಷ್ಠರು ತಮ್ಮ ವರ್ತನೆ ಬದಲಿಸಿಕೊಳ್ಳದಿದ್ದರೆ ಬಿಜೆಪಿ ಕರ್ನಾಟಕದಲ್ಲಿ ನಿರ್ಮಾಣವಾಗಲಿದೆ. ಬಿಜೆಪಿಯಲ್ಲಿ ನಿಷ್ಠಾವಂತರಿಗೆ ಬೆಲೆ ಇಲ್ಲವೇ ಅಂತ ಪ್ರಶ್ನಿಸಿದ ಅವರು, ಬಿಜೆಪಿಯಲ್ಲಿ ಚೇಲಾ ಕೆಲಸ ಮಾಡುವವರಿಗೆ ಬೆಲೆ ಇದ್ದಂತೆ ಕಾಣ್ತಾ ಇದೆ. ಬಿಜೆಪಿ ನಾಯಕರು ಶಾಸಕರಾದ ಯತ್ನಾಳ್ ಗೌಡ ಅವರಿಗೆ ಮಾಡಿರುವ ನ್ಯಾಯ ರಾಜ್ಯದ ನಿಷ್ಠಾವಂತ ಬಿಜೆಪಿ ಕಾರ್ಯಕರ್ತರಿಗೆ ನೋವಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಗಜಾನಂದ ಪುಟಾಣಿ, ಅಣ್ಣಪ್ಪ ಬಡಿಗೇರ್, ನಾಗರಾಜ್ ತಡಲಗಿ, ಅಮಿತ್ ಹಂಜಗಿ, ವರವಿಕಾಂತ್ ರೂಗಿ ಮತ್ತು ಗ್ರಾಮದ ಹಿರಿಯ ಮುಖಂಡರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಆಗಿರ್ತಕ್ಕಂಥ ಅಧ್ಯಕ್ಷರೇ, ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಭಾರತೀಯ ಜನತಾ ಪಕ್ಷದ ಉಚ್ಚಾಟನೆ ಮಾಡಿರ್ತಕ್ಕಂಥ ಒಂದು ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಪ್ರತಿಭಟನೆ ರ್ಯಾಲಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗ್ರಾಮದ ಎಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳೇ, ಈ ಗ್ರಾಮದ ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಅರವಿಂದ್ ಸಾವ್ಕಾರ್ ಗಿಡಗಂಟಿ ಅವರೇ, ಬಂಡು ಮಾರತ್ರೆ, BT ಮೋರೆ ಅವರೇ, ಪಾಟೀಲ್ ರೇ, ಈರಣ್ಣ ಬಡಿಗೇರ್ ಅವರೇ, ಸುಧಾಕರ್ ರೇ, ಅಮಿತ್ ಸಂಜಿ ಅವರೇ, ಸುನೀಲ್ ನಿಂಬಾಳ್ಕರ್ ಅವರೇ, ಶಾಂತನಗೌಡ ಪಾಟೀಲ್ ರೇ, ಅಣ್ಣಪ್ಪಣ್ಣ ಬಡಿಗೇರ್ ಅವರೇ, ನಾಗರಾಜ್ ಸಳ್ಳಿ ಅವರೇ, ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಒಂದು ವ್ಯವಸ್ಥಿತವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿ ಬಂಧು ಬಳಗದವರೇ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಆದ ಬಳಿಕ ಇಡೀ ಕರ್ನಾಟಕ ತುಂಬ ಒಂದು ಬಹಳಷ್ಟು ಪ್ರತಿಭಟನೆಯನ್ನು ಲಕ್ಷಾಂತರ ಕಾರ್ಯಕರ್ತರು ಇವತ್ತು ನೋಡಿರ್ಬೇಕು ನೀವು. 4 ದಿನಗಳಿಂದ ಇಡೀ ರಾಜ್ಯದ ಉದ್ದಗಲಕ್ಕೂ ಬಸನಗೌಡರ ಪರವಾಗಿ ಬಹಳಷ್ಟು ಅವರು ಒಂದು ಸಮಾಜಕ್ಕೆ ಸೀಮಿತ ಆದಂಥ ವ್ಯಕ್ತಿ ಅಲ್ಲ ಅವರು. ಅವರು ಇಡೀ ಹಿಂದೂ ಧರ್ಮಕ್ಕೆ ಹೃದಯ ಸಾಮ್ರಾಟರಾಗಿ ಅತ್ಯಂತ ಬಲಿಷ್ಠ ಹಾಗೂ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಬ್ಬ ಏಕೈಕ ನಾಯಕ ರಾಜ್ಯದಲ್ಲಿ ಯಾರಾದ್ರೂ ಇದ್ರದು ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಅಂತ ನಾವು ಭಾಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಬಸನಗೌಡ ಪಾಟೀಲ್ ಯತ್ನಾಳವರು 4-5 ದಶಕಗಳ ಕಾಲ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ ಒಬ್ಬ ಧೀಮಂತ ನಾಯಕ. ಅವರು ಈ ಪಕ್ಷದಲ್ಲಿ ಇಲ್ಲದೇ ಇದ್ರೆ ಒಂದು ಯಜಮಾನ ಕುಟುಂಬದಲ್ಲಿ ಯಜಮಾನ ಇಲ್ಲದಂಥ ಪಕ್ಷ ಆಗ್ತದ. ಅದಕ್ಕೆ ಭಾಳ ಒಂದು ಕೊರತೆಯನ್ನು ಎದ್ದು ಕಾಣಿಸ್ತದ. ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ನಾಯಕರಲ್ಲಿ, ರಾಷ್ಟ್ರೀಯ ನಾಯಕರಲ್ಲಿ ಪ್ರತಿಭಟನೆ ಮೂಲಕ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿನಂತಿಯನ್ನು ಮಾಡ್ಕೋತೇವೆ ನಾವು. ಇಡೀ ನಿಂಬಾಳ ಗ್ರಾಮದ ಎಲ್ಲ ಯುವಕರು ಹಾಗೂ ರಾಜ್ಯದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳು ಏನಪ್ಪಾ ಅಂತಂದ್ರೆ, ಈಗ ಮಾಡಿರ್ತಕ್ಕಂಥ ಉಚ್ಚಾಟನೆಯನ್ನು ಮರುಪರಿಶೀಲಿಸಿ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಭಾರತೀಯ ಜನತಾ ಪಕ್ಷಕ್ಕೆ ಸಾರಥ್ಯ ವಹಿಸಿಕೊಂಡು ಅವರಿಗೆ ಮತ್ತೆ ಪಕ್ಷಕ್ಕೆ ಮರಳಿ ಕರೆ ತರಬೇಕಂತಕ್ಕಂಥ ಮನವಿಯನ್ನು ಮತ್ತು ಆಗ್ರಹವನ್ನು ಈ ವೇದಿಕೆ ಮುಖಾಂತರ ಮಾಡಿ ರಾಷ್ಟ್ರೀಯ ನಾಯಕರಲ್ಲಿ ವಿಶೇಷವಾಗಿರ್ತಕ್ಕಂಥ ವಿನಂತಿಯನ್ನು ಮಾಡ್ಕೋತೇವೆ. ಈ ಬಸನಗೌಡ ಪಾಟೀಲರು ಒಬ್ಬ ವ್ಯಕ್ತಿ ಅಲ್ಲ, ಅವರು ರಾಷ್ಟ್ರ ಮಟ್ಟದಲ್ಲಿ ಹಾಗೂ ರಾಜ್ಯ ಮಟ್ಟದಲ್ಲಿ ಆಗಿರ್ತಕ್ಕಂಥ ಯುವಕರ ಮತ್ತು ರೈತರ ಇಡೀ ಸಮುದಾಯದ ಒಬ್ಬ ದೊಡ್ಡ ಶಕ್ತಿ ಇರುವುದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಅವ್ರು ಇರ್ಲಾರ್ದೆ ಇದ್ರೆ ಭಾಳ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಭಾಳ ಒಂದು ದೊಡ್ಡ ಹೊಡೆತ ಆಗ್ತದೆ ಭಾರತೀಯ ಜನತಾ ಪಕ್ಷಕ್ಕೆ. ಈ ಭಾಗದಲ್ಲಿ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಜನಪರ ಯೋಜನೆಗಳ ಮುಖಾಂತರ.